ಆ, ನಮಸ್ತೆ ರೈತರು ಬಾಂಧವರೇ, ಇವತ್ತು ನಾವು ಆ, ಎರೆಹುಳು ತೊಟ್ಟಿನ ಇನ್ಸ್ಟಾಲ್ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ರೈತರು ಫೋನ್ ಮಾಡಿದ್ರು, ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಕರೆ ಮಾಡಿದ್ದಕ್ಕೆ ಬಂದಿದ್ದೀವಿ. ನೋಡಿ, ಅವರು ಪೂರ್ತಿ ಡೀಟೇಲ್ಸ್ ಹೇಳ್ತಾರೆ, ಆ, ಮಾತಾಡ್ತೀವಿ.
ಹಾಂ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೆ ಎಸ್ ಅಂದಾನಿ ಅಂತ, ಊರು ಅಣಕೊಳ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಆ, ನಾವು ಇವು ಎರೆಹುಳು ಗೊಬ್ಬರ ತಯಾರು ಮಾಡಬೇಕು ಅಂತೇಳಿ ಜಮೀನಿಗೆ ಆಗುವಷ್ಟು ನಾವು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಯೂಟ್ಯೂಬಲ್ಲಿ ನೋಡಿದ್ದೆ ಇವ್ರದ್ದು. ಯೂಟ್ಯೂಬಲ್ಲಿ ನೋಡಿ ಇವ್ರಿಗೆ ಯೂಟ್ಯೂಬಲ್ಲಿ ನಂಬರ್ ನಂಬರ್ ಇತ್ತು ಅವ್ರದ್ದು. ಕಾಲ್ ಮಾಡಿದಾಗ ಅವರು ತಿಪ್ಟೂರವರು ಅಂತ ಗೊತ್ತಾಯಿತು. ಅಲ್ಲಿಂದ ಬರ್ತಾರೋ ಇಲ್ವೋ ಅಂತ ನಾನು ಅನ್ಕೊಂಡಿದ್ದೆ. ಅದು ಒಂದೇ ಒಂದು ಬ್ಯಾಗ್ಗೋಸ್ಕರ ಬರ್ತಾರ ಅಂತ ನಾನು ಅನ್ಕೊಂಡಿರಲಿಲ್ಲ. ನನಗೆ ಒಂದೇ ಒಂದು ಬ್ಯಾಗ್ ಬೇಕು, ಬಂದು ಮಾಡ್ಕೊಡ್ತೀರಾ ಸರ್ ಅಂತ ಕೇಳಿದ್ರೆ, ಹೌದು, ಒಂದು ದಿನದಲ್ಲಿ ನೀವು ಎಷ್ಟೇ ಮಾಡ್ಕೊಡ್ತೀವಿ, ಅದಕ್ಕೇನು ಬೇಜಾರಿಲ್ಲ ನಮ್ಗೆ ಅಂತಂದರು. ಹಾಗಾಗಿ ಆ, ಒಂದು ದಿನದಲ್ಲಿ ನೆನ್ನೆ ನೆನ್ನೆ ಫೋನ್ ಮಾಡಿದೆ, ಇವತ್ತು ಆ, ಬಂದು, ಅಂದರೆ ಇವತ್ತು ಹದಿನಾಲ್ಕನೇ ತಾರೀಕು, ನಾನು ಹದಿಮೂರನೇ ತಾರೀಕು ಫೋನ್ ಮಾಡಿದ್ದೆ, ಅವ್ರು ಹದಿನಾಲ್ಕನೇ ತಾರೀಕಿಗೆ ಕಳ್ಸ್ಕೊಟ್ಬಿಟ್ರು. ಈಗ ನಾವು ಇವರು ಒಂದೇ ಒಂದಕ್ಕೋಸ್ಕರ ಅಲ್ಲಿಂದ ಬಂದಲ್ಲ ಅಂತೇಳಿ ಭಾಳ ತುಂಬ ಖುಷಿ ಆಯಿತು ನನಗೆ. ಈ ದಿನ ಆ, ನಾನು ಇವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ ಅವ್ರಿಗೆ.
ಆ, ನೋಡಿ, ಯಾರೇ ಎಷ್ಟು ಯಾವಾಗಲೇ ಫೋನ್ ಮಾಡಿದ್ರು ಇಪ್ಪತ್ನಾಲ್ಕು ಗಂಟೆ ಏಳು ದಿವಸನೂ ನಾವು ಎಲ್ಲರಿಗೂ ಸಂಪರ್ಕದಲ್ಲಿ ಇದ್ದೇ ಇರ್ತೀವಿ. ಫೋನ್ ಮಾಡಿದ್ರು ಅಷ್ಟೇ, ನಾವು ಪ್ರತಿ ಒಂದು ದಿನನೂ ಮಾಹಿತಿ ಕೊಡ್ತಾನೆ ಇರ್ತೀವಿ. ಕರೆ ಮಾಡಿ.